I P ಎಲ್ಗೆ ಹೊಸ ಅಪ್ಡೇಟ್ ಬಂದಿದೆ ಗುರು. I P L two thousand twenty five Delhi Capitals ತಂಡದಲ್ಲಿ ಬಿಗ್ ಆಫರ್ ತಿಳಿಸಿದ್ದಾರೆ ಕೆ ಎಲ್ ರಾಹುಲ್ ಅವರು. ಕೆ ಎಲ್ ರಾಹುಲ್ ಏನಂತ ತಿಳಿಸ್ಕೊಟ್ಟಿದ್ದಾರೆ, ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಕೆ ಎಲ್ ರವರ ಅವರ ನ್ಯೂಸು ನಾನು ನಿಮಗೆ ಕೊಡ್ತೀನಿ. ಕೆ ಎಲ್ ರಾಹುಲ್ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಎರಡು ತಂಡಗಳು ಮುನ್ನಡೆಸಿದ್ದಾರೆ. ಈ ಹಿನ್ನೆಲೆ ಪಂಜಾಬ್ ಕಿಂಗ್ಸ್ ತಂಡದ ಕ್ಯಾಪ್ಟನ್ ಆಗಿ ಕಾಣಿಸಿಕೊಂಡಿದ್ದಾರೆ. ಆ ಕಾಣಿಸಿಕೊಂಡಿದ್ದ ರಾಹುಲ್ ಆ ಬಳಿಕ ಲೋಕೋ ಸೂಪರ್ ಜೈಂಟ್ಸ್ ತಂಡದ ಸದಸ್ಯರಾಗಿ ಕಾಣಿಸಿಕೊಂಡಿದ್ದಾರೆ. ಇದೀಗ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲ ಆಗಿರುವ ಕನ್ನಡಿಗನಿಗೆ D C Pradesh big big offer ನೀಡಿದ್ದಾರೆ. ಇದೇ ರೀತಿ sports news ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗ ಫಾಲೋ ಮಾಡಿ. ಎಲ್ಲ ರೀತಿಯ I P L updates, ಆಮೇಲೆ ಜೆಂಟ್ಸ್ ಅಪ್ಡೇಟ್ಸ್ ಎಲ್ಲ ಕೊಡ್ತೀನಿ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು. ಇದೇ ರೀತಿ sports updetes ಬೇಕು ಅಂದರೆ ಫಾಲೋ ಮಾಡಿ.